ನಮಸ್ಕಾರ ಸ್ನೇಹಿತರೆ, ಬಾಗಲಕೋಟೆಯ ಹೋಳಿ ಹಬ್ಬವು ತನ್ನ ವಿಶಿಷ್ಟ ಆಚರಣೆಗಳಿಂದ ದೇಶಾದ್ಯಂತ ಪ್ರಸಿದ್ಧವಾಗಿದೆ. ಇದು ಕಾಮದಹನ, ಬಣ್ಣದಾಟ, ಸೋಗಿನ ಬಂಡಿಗಳ ಮೆರವಣಿಗೆ ಮುಂತಾದವುಗಳನ್ನು ಒಳಗೊಂಡಿರುತ್ತದೆ. 15 ದಿನಗಳ ಕಾಲ ಬಾಗಲಕೋಟೆಯ ಬೀದಿಗಳು halagi ನಾದದಿಂದ ಕೂಡಿರುತ್ತದೆ. ಬಹುತೇಕ ಜನರು, ಅಂದರೆ ಚಿಕ್ಕ ಮಕ್ಕಳಿಂದ ವೃದ್ಧರವರೆಗೂ, ತಮ್ಮ ಹಲಗೆಗಳನ್ನು ತೆಗೆದು ತಂಡೋಪತಂಡವಾಗಿ ಬೀದಿಗಳಲ್ಲಿ ಬಾರಿಸುತ್ತಾರೆ. ಇದು ಬಣ್ಣದ ಹಬ್ಬದ ಸಡಗರವನ್ನು ಮತ್ತಷ್ಟು ಹೆಚ್ಚಿಸುತ್ತದೆ. ಬಾಗಲಕೋಟೆಯ ಹೋಳಿ ಹಬ್ಬವೆಂದರೆ 15 ದಿನಗಳ halagi ಸದ್ದು, ಉತ್ಸಾಹ ಮತ್ತು ಸಾಂಸ್ಕೃತಿಕ ವೈಭವ. ಬಾಗಲಕೋಟೆಯ ಹೋಳಿಯ ಪ್ರಮುಖ ಆಕರ್ಷಣೆ halagi ವಾದ್ಯ. ಇದು ಶಕ್ತಿ, ಉತ್ಸಾಹ ಮತ್ತು ಭಾವನಾತ್ಮಕ ಒಕ್ಕೂಟದ ಸಂಕೇತವಾಗಿದೆ. ಹೋಳಿ ಹಬ್ಬದ ಹಿಂದಿನ 15 ದಿನಗಳ ಕಾಲ ರಾತ್ರಿ ಹಗಲಿಲ್ಲದೆ ಬೀದಿಗಳಲ್ಲಿ halagi ನಾದ ಕೇಳಿಸುತ್ತಿರುತ್ತದೆ. ಹೋಳಿ ಹಬ್ಬದ ವೇಳೆ ಬಾಗಲಕೋಟೆ halagi ಬಾರಿಸುವುದು ಎಂದರೆ ಅದು ಬಾರಿಸುವ ವ್ಯಕ್ತಿಗೆ ಗರ್ವದ ವಿಚಾರ. ಮೈಸೂರು ದಸರಾದ ಅಂಬಾರಿ ಮೇಲೆ ಕುಳಿತಷ್ಟೇ ಸಂತಸವನ್ನು ತುರಾಯಿ halagi ಬಾರಿಸುವ ವ್ಯಕ್ತಿಯಲ್ಲಿ ಕಾಣಬಹುದಾಗಿದೆ. ನೂರಾರು ವರ್ಷಗಳ ಇತಿಹಾಸ ಇರುವ ಬಾಗಲಕೋಟೆಯ ಐತಿಹಾಸಿಕ ಹೋಳಿ ಹಬ್ಬದ ವಿಶೇಷ ಆಕರ್ಷಣೆ ಎಂದರೆ ಅದು ತುರಾಯಿ halagi ಬಾರಿಸುವುದು. 1987ರ ಅವಧಿಯಲ್ಲಿ ಪ್ರಕಾಶ್ ತಪಶೆಟ್ಟಿಯವರು ಹೋಳಿ ಆಚರಣೆ ಸಮಿತಿ ಅಧ್ಯಕ್ಷರಿದ್ದ ವೇಳೆಯಲ್ಲಿ ದೆಹಲಿಯಲ್ಲಿ ನಡೆದ ರಾಷ್ಟ್ರಮಟ್ಟದ ಹೂಗಳ ಹಬ್ಬದಲ್ಲಿ ಬಾಗಲಕೋಟೆ halagi ಮೇಳ ರಾಜ್ಯವನ್ನು ಪ್ರತಿನಿಧಿಸಿದ್ದಲ್ಲದೆ ಪ್ರಥಮ ಬಹುಮಾನ ಗಿಟ್ಟಿಸಿತ್ತು ಎನ್ನುವುದು ಇಲ್ಲಿನ halagi ನಾದದ ಪ್ರಸಿದ್ಧತೆಗೆ ಸಾಕ್ಷಿಯಾಗಿದೆ. halagi ನಾದವು ಬಾಗಲಕೋಟೆಯ ಸಾಂಸ್ಕೃತಿಕ ಗುರುತಾಗಿದೆ. ಇದು ಜನಸಾಮಾನ್ಯರನ್ನು ಒಂದುಗೂಡಿಸುವ ಪರಂಪರೆಯಾಗಿದೆ. ಸ್ಥಳೀಯ ಯುವಕರು ಇದನ್ನು ಭಾವೈಕ್ಯತೆ ಮತ್ತು ಸಾಮೂಹಿಕ ಶಕ್ತಿಯ ಸಂಕೇತ ಎಂದು ನೋಡುತ್ತಾರೆ. halagi ವಾದನದ ಮೂಲಕ ಹೋಳಿ ಹಬ್ಬದ ಸಂಭ್ರಮ ಹೆಚ್ಚಿಸಿ ಇದನ್ನು ಜೀವಂತ ಸಂಸ್ಕೃತಿಯಾಗಿ ಉಳಿಸಿಕೊಂಡಿದ್ದಾರೆ.
ಬಾಗಲಕೋಟೆಯ ಹೋಳಿ ಹಬ್ಬದ ಆಕರ್ಷಣೆಯಾದ ಬಣ್ಣದ ಬಂಡಿಗಳು ಮೆರವಣಿಗೆಗಳಲ್ಲಿ ಭಾಗವಹಿಸುತ್ತವೆ. ಈ ಬಂಡಿಗಳನ್ನು ಸಿಂಗರಿಸಿ ಜನರು ಪರಸ್ಪರ ಬಣ್ಣ ಎರಚುತ್ತಾ ಸಂಭ್ರಮಿಸುತ್ತಾರೆ. ಹಲವೆಡೆ ರೈನ್ ಡ್ಯಾನ್ಸ್, ಡಿಜೆ, ಸಂಗೀತ ಮುಂತಾದ ಕಾರ್ಯಕ್ರಮಗಳು ನಡೆಯುತ್ತವೆ. ಇದರಲ್ಲಿ ಎಲ್ಲ ವಯಸ್ಸಿನ ಜನರು ಉತ್ಸಾಹದಿಂದ ಪಾಲ್ಗೊಳ್ಳುತ್ತಾರೆ. ಒಟ್ಟಾರೆ ಬಾಗಲಕೋಟೆಯ ಹೋಳಿ ಹಬ್ಬವು ಸಾಂಸ್ಕೃತಿಕ ವೈವಿಧ್ಯತೆ, ಭಾವೈಕ್ಯತೆ ಮತ್ತು ಸಂಭ್ರಮದ ಪ್ರತೀಕವಾಗಿದ್ದು, ದೇಶದ ವಿವಿಧ ಭಾಗಗಳಿಂದ ಜನರನ್ನು ಆಕರ್ಷಿಸುತ್ತದೆ. ಇಲ್ಲಿಯವರೆಗೂ ಬಾಗಲಕೋಟೆಯ ಹೋಳಿ ಹಬ್ಬದ ವಿಶೇಷತೆಗಳ ಬಗ್ಗೆ ಈ ವಿಡಿಯೋದಲ್ಲಿ ನೋಡಿದ್ದೀರಾ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರು, ಕುಟುಂಬದವರ ಜೊತೆ ಶೇರ್ ಮಾಡಿರಿ. ಹಾಗೆ ಈ ಚಾನಲ್ಗೆ ಹೊಸಬರಾದರೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದ ಜೊತೆ ವಿವರಿಸಲು ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರ.